ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ರಾಯಚೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಸೋಮವಾರ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಈ ಸಂತೆ ಗಂಜಿನ ಹಿಂದುಗಡೆ ಭಾಗದಲ್ಲಿ ನಡೆಯುತ್ತೆ.
ಫ್ರೆಂಡ್ಸ್.
ಇದೆಲ್ಲ ಎಂಟ್ರೆನ್ಸ್ನಲ್ಲಿ ಈ ಥರ ಎತ್ತುಗಳಿಗೆ ಕಟ್ಟುವ ಹಗ್ಗ ಮತ್ತು ಮಗಡಗಳು, ಈ ಥರ ಗಂಟೆ, ಬಾರ್ಕೋಲು ಎಲ್ಲ ಸಾಮಾನುಗಳು ಸಿಗುತ್ತೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇವತ್ತು ಪ್ರತಿ ಸೋಮವಾರ ಇಲ್ಲಿ ರಾಯಚೂರಲ್ಲಿ ಎತ್ತಿನ ಸಂತೆ ಆಗುತ್ತೆ. ಈ ಥರ ಎತ್ತುಗಳು ಕಲ್ತಿರುತ್ತೆ ಸೋಮವಾರ ದಿವಸ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. 90,000 ಹೇಳ್ತಾ ಇದ್ದೀರಾ ಅಣ್ಣ, ಫೈನಲ್ ಬಿಡೋದಣ್ಣ?
ಬಿಡೋದು 80 ಬಿಡ್ತೇವೆ ಅಣ್ಣ.
80 ಬಂದರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇನ್ನೊಂದು ಎತ್ತಿದೆ ಇವ್ರ ಕಡೆ. ಈ ಎತ್ತು ಏನು ಹೇಳ್ತಿದ್ರಣ್ಣ?
ಅದು 1.67 ಅಣ್ಣ.
ಒಂದೇ 60, 60,000 ಒಂದು ಎತ್ತಿಗೆ.
60,000. ಹಾಂ
ಓಕೆ ಫ್ರೆಂಡ್ಸ್, ಒಂದು ಎತ್ತಿಗೆ 60,000 ಹೇಳ್ತಾರೆ. ಇದೇನೇನೇನು ಆಗೈತಣ್ಣ?
ಅಣ್ಣ,
ಎಷ್ಟಲ್ಲಿಂದ ಐತೆ ಇದು?
ಅದೆಲ್ಲ ವಾಯಿ ಬಿಡ್ತೇವೆ ಅಣ್ಣ.
ಇದನ್ನು ಬಾಯಿಗುಡಿ ಅದ. ಗಳಕ್ಕೆಲ್ಲ ಹೆಂಗೈತಣ್ಣ?
ಬೆನಕಲ್ ಬೇಸದ ಅಣ್ಣ, ಎರಡು ಕಡೆ ಬರ್ತದ.
ಚಲೋ ಅದಣ್ಣ, ಎರಡು ಕಡೆ ಬರ್ತದಣ್ಣ. ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಬೇಸದೈತೆ ಹೇಳ್ತಾರೆ. ಇದು ಏನು ಜಾತಿ ಅಣ್ಣ? ದೇವಣಿದಾಗೆ ಬರ್ತಾನ ಇದು? ಏನು ಜವಾರಿಯಾ?
ಅದೇ ಜವಾರಿ ಅಣ್ಣ.
ಜವಾರಿ. ಓಕೆ, ಇದು ಜವಾರಿ ಎತ್ತು. ಗಳಕ್ಕೆಲ್ಲ ಖಾತ್ರಿ ಇದೆ ಅಂತ ಹೇಳ್ತಾರೆ. ಹಿರಿಯದು ಗಿರಿಯೋದು ಏನಿಲ್ಲಣ್ಣ?
ಏನಿಲ್ಲ ಅಣ್ಣ.
ಓಕೆನಾ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಎತ್ತು?
ಫೈನಲ್ 50 ಬಿಡ್ತೇವೆ ಅಣ್ಣ.
50,000 ಬಂದರೆ ಬಿಡ್ತೀರಾ ಫ್ರೆಂಡ್ಸ್, 50,000 ಬಂದರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
828217037727
8217037727. ನಿಮ್ಮ ಹೆಸರಣ್ಣ?
ತಿರುಮಲ ರೆಡ್ಡಿ ಅಂತ.
ತಿರುಮಲ ರೆಡ್ಡಿ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಒಂದು ಕಂಬೇರಿ ಇದೆ, ಒಂದು ಕಿಲಾರಿ ಒಳಗಿದೆ. ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಮ್ಲು.
ರಾಮ್ಲು.
ರಾಮ್ ಕಣ್ಮೂರು.
ಯಾವ್ರಣ್ಣ? ಓಕೆ ಅಣ್ಣ, ಇವು ಎರಡು ಜೋಡಿನಾ ಅಥವಾ ಬೇರೆ ಬೇರೆ ಐತಾ?
ಬೇರೆ ಬೇರೆ ಆಯ್ತು.
ಬೇರೆ ಬೇರೆ ಅಣ್ಣ. ಇದು ಕಂಬೇರಿ ಅಣ್ಣ?
ಒಮ್ಮೆರೆ.
ಇದು ಎಷ್ಟಲ್ಲಿಂದ ಐತೆ ಅಣ್ಣ? ಇದು
ಎಲ್ಲ ಕಲ್ತದ, ಬಾಯಿ ಕಲ್ತ.
ಬಾಯಿಗೆಲ್ತದಣ್ಣ. ಓಕೆ ಫ್ರೆಂಡ್ಸ್, ಬಾಯಿಗೆಲ್ತದಂತೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ಈ ಥರ ಇದೆ ಎತ್ತು, ಕಾಲು ಎಲ್ಲ ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ. ಅಣ್ಣ ರೇಟ್ ಏನು ಹೇಳ್ತಿದ್ರ?
70,000 ಹೇಳಿವಿ.
70. ಓಕೆ ಫ್ರೆಂಡ್ಸ್, 70,000 ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಗಳಕ್ಕೆ ಹೆಂಗೈತೆ ಕೆಲಸಕ್ಕೆ?
ದೇಶ ಹೋಗ್ತದೆ, ಎರಡು ಕಡೆ ಹೋಗ್ತದೆ.
ಬೇಸಾಗ್ತದಣ್ಣ, ಎರಡು ಕಡೆ ಬರ್ತದಣ್ಣ. ಓಕೆ, ಹಿರಿಯೋದು ಓದೋದು ಯಾವುದಿಲ್ಲ.
ಏನಿಲ್ಲ.
ಓಕೆ ಫ್ರೆಂಡ್ಸ್, ಎಲ್ಲ ಖಾತ್ರಿ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅಂತ 65 ಕತ್ ಬಿಡ್ತೀವಿ.
60,000 ಬಂದರೆ ಬಿಡ್ತೀರಾ?
65.
65.
65.
ಫ್ರೆಂಡ್ಸ್, 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎತ್ತಿದೆ, ಇದೇನು ಹೇಳ್ತಾರೆ ಕೇಳೋಣ. ಅಣ್ಣ ಇದು ಎಷ್ಟಲ್ಲಿಂದ ಐತೆ?
55.
55,000 ಹೇಳ್ತಿದ್ರೆ. ಎಷ್ಟಲ್ಲು?
ಎಲ್ಲ ಮುಗ್ದದ.
ಬಾಯಿಗೆ ಹೇಳ್ತದ. ಓಕೆ, ಇದು ಬಾಯಿಗುಡಿದೆ. ಅಣ್ಣ ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಚಲೋ ಹೋಗ್ತದೆ, ಎರಡು ಕಡೆ ಹೋಗ್ತದೆ.
ಚಲೋ ಹೋಗ್ತದಣ್ಣ, ಎರಡು ಕಡೆ ಬರ್ತಣ್ಣ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದಾರೆ. ಅಣ್ಣ, ರೇಟ್ ಏನ್ ಹೇಳ್ತಾ ಇದಾರೆ ಇದು?
55.
55. ಬಿಡೋದಣ್ಣ ಫೈನಲ್?
ಬಿಡೋದಂತ 48 ಬಿಡ್ತೀವಿ.
48.
48.
ಓಕೆ, 48,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಇಲ್ಲ ಅಣ್ಣ, ತೆಲಂಗಾಣ.
ಓಕೆ ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ತಂದಿದ್ದಾರೆ ಇಲ್ಲಿ ರಾಯಚೂರು ಎತ್ತಿನ ಸಂತೆಯಲ್ಲಿ. ಕಾಕ ನಮಸ್ಕಾರ,
ನಮಸ್ಕಾರ ಸರ್.
ನಿಮ್ಮ ಹೆಸರು ಕಾಕ?
ಮಲ್ಲಯ್ಯ.
ಮಲ್ಲಯ್ಯ. ಯಾವ್ರು?
ಸರ್ಜಾಪುರ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಜೋಡಿ 70,000 చెప్పిన.
ಕನ್ನಡದಾಗ ಹೇಳಿ ಸ್ವಲ್ಪ.
70.
70,000.
76.
ಓಕೆ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ತೆಲುಗು ಜಾಸ್ತಿ ಮಾತಾಡ್ತಾರೆ. 70,000 ಹೇಳ್ತಾ ಇದ್ದೀರಾ.
76.
ಎಷ್ಟಲ್ಲಿಂದ ಐತ್ರಿ ಇದು? ಅಲ್ಲಿ ಎಷ್ಟೈತೆ?
ಅಲ್ಲು ಎರಡಲ್ಲು ನಾಲ್ಕಲ್ಲು.
ಇದು ಎರಡಲ್ಲೂ, ಅದು ನಾಲ್ಕಲ್ಲು.
ನಾಲ್ಕಲ್ಲು.
ಗಳಕ್ಕೆಲ್ಲ ಹೆಂಗೈತೆ?
ಎಳ ಹಿಂಗೆ ಹೋಗ್ತಾವ.
ಹಿಂಗೆ ಹೆಂಗಿದೆ ಹಂಗೆ ಅಂದ್ರೆ ಒಂದೇ ಸೈಡ್ ಹೋಗುತ್ತೆ.
ಸರಿ.
ಓಕೆ ಫ್ರೆಂಡ್ಸ್, ಅಣ್ಣ ಎಷ್ಟಾದ್ರೂ ಫೈನಲ್ ಆಗಿ ಬಿಡ್ತೀರಾ?
ಫೈನಲ್ 60.
60,000 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ 60,000 ಆದ್ರೆ ಬಿಡ್ತಾರಂತೆ. ಇನ್ನು ಸಣ್ಣ ಊರುಗಳು ಇದೆ. ಎರಡಲ್ಲು, ಅದು ಎರಡಲ್ಲಣ್ಣ?
ಎರಡಲ್ಲು ಇದು, ಅದೇ ಎರಡಲ್ಲು.
ಅದು ನಾಲ್ಕಲ್ಲ?
ಇದು ನಾಲ್ಕಲ್ಲು.
ಅದು ನಾಲ್ಕಲ್ಲು, ಇದು ಎರಡಲ್ಲು.
I.
Nice. Okay friends, ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಕಂಬೇರಿ ಎತ್ತುಗಳು ಇದು. ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಆಂಜನೇಯ.
ಆಂಜನೇಯ. ಯಾವ್ರಣ್ಣ?
ಮಾಡಮ್ ದೊಡ್ಡಿ.
ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
1.40.
1,40,000. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಆರ್ ಆರ್ ಅಲ್ಲಿ ಸೇಮ್.
ಆರಲ್ಲು, ಎರಡು ಸೇಮಾ? ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ? ಪನಿಕೆ ಬಾಗ ಹೋಗ್ತದೆ.
రెండు బాగా పోతాడు.
ಓಕೆ, ಎರಡು ಕಡೆ ಬರುತ್ತಣ್ಣ, ಒಂದೇ ಸೈಡಾ?
ಎರಡು ಕಡೆ.
ಎರಡು ಕಡೆ ಬರುತ್ತಣ್ಣ. ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ, ಎಲ್ಲ ಸಾದಾ ಐತೆ?
ಏನಿಲ್ಲ, ಸದಾ ಆಯ್ತು.
ಓಕೆ ಫ್ರೆಂಡ್ಸ್, ಎಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನಮಗೆ. ಈ ವಿಡಿಯೋದಲ್ಲಿ ಎತ್ತುಗಳು ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲು ಎಲ್ಲ ಮಖ ಎಲ್ಲ ಶುದ್ಧಾಗಿದೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಹಾಂ,
1,25,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,25,000 ಬಂದ್ರೆ ಬಿಡ್ತಾರಂತೆ. ಈ ತರ ಎತ್ತುಗಳು ಇಲ್ಲಿ ರಾಯಚೂರು ಸಂತೆಯಲ್ಲಿ ಸಿಗುತ್ತೆ. ಇದು ಕಂಬೇರಿ ಜಾತಿ. ಇದು ಕಂಬೇರಿ ಜಾತಿ ಅಲ್ಲ? ಕಂಬೇರಿ ಜಾತಿ ಎತ್ತುಗಳು ಇದು. ಅಣ್ಣ, ನಿಮ್ಮ mobile number?
Ongole. 9483 83 22 91 49 9
9483229149. Okay friends, ಇಲ್ಲೊಂದು ಸಿಂಗಲ್ ಎತ್ತಿದೆ. ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ತಿಮ್ಮಪ್ಪ.
ತಿಮ್ಮಪ್ಪ. ಯಾವ್ರು?
ಇಬ್ರಂದೊಡ್ಡಿ.
ಓಕೆ, ಏನ್ ಹೇಳ್ತೀರಾ? ಇದು ಒಂದೇ ಐತಾನ?
ಒಂದೇ ಐತಿ.
ಏನ್ ಹೇಳ್ತೀರಾ ರೇಟು?
65.
65.
60.
ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ?
ಏಳಂಕ ಹೋಗ್ತದ.
ಎರಡು ಕಡೆ ಬರ್ತದಣ್ಣ?
7.
ಓಕೆ ಫ್ರೆಂಡ್ಸ್, 65,000 ಹೇಳ್ತಾರೆ, ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ಎಂತ ಎಷ್ಟಾದ್ರೂ ಬಿಡ್ತೀರಾ?
60.
60,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 60,000 ಬಂದ್ರೆ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ನಾ ಕೇಳ್ತೀನಿ. ಮೊಬೈಲ್ ನಂಬರ್
ಮೊಬೈಲ್ ನಂಬರ್ నాకు చెప్పని రాదు, ನೀವೇ ಕೊಟ್ಕೊಳಲ್ಲ.
ಇಲ್ಲ ಅಣ್ಣ, ನಮ್ಮ ಮೊಬೈಲ್ ನಂಬರ್ ಜಾಸ್ತಿ ಇಲ್ಲ ಅಂತಾರೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಏನ್ ಹೇಳ್ತಾರೆ ನಮ್ಮ ವ್ಯಾಪಾರ ಮಾಡ್ತಾರಣ್ಣ?
ಹಾಂ, ವ್ಯವಹಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತಾರೆ ಇವರು. ಇದೊಂದು ಜೋಡಿ ಐತೆ. ಆಮೇಲೆ ಇದೊಂದು ಸಿಂಗಲ್ ಅದಣ್ಣ, ಒಂದೇ ಇದು?
ಹಾಂ, ಸಿಂಗಲ್ ಅದು.
ಇದೊಂದು ಸಿಂಗಲ್.
ಅವು ಜೋಡಿ ಅವ.
ಇದು ಒಂದು
ಹಾಂ, ಅದು ಕೊಮ್ಮರೂರಿ, ಅದು ಸಿಂಗಲ್ ಐತೆ.
ಅದು ಕಂಬೇರಿ ಸಿಂಗಲ್ ಐತಣ್ಣ.
ಹಾಂ, ಎರಡಲ್ಲಿ ಅದ.
ಇದ್ರ ಜೋಡಿ ಏನ ಇದಾ ಏನ?
ಇಲ್ಲ ಇಲ್ಲ, ಅದು
ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಅದು ಸಿಲ್ಲ ಇದೆ. 65 ಹೇಳಿ.
65. ಎಷ್ಟಲ್ಲಿಂದ ಐತಣ್ಣ ಇದು?
ಎಲ್ಲ ಆಗ್ಬಿಟ್ಟವ, ಬಾಯಿಗೂಡವ.
ಬಾಯ್ಗುಡಿ ಇದೆಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಆ ಗಡೆ ಎಲ್ಲಿಗೆ ಎರಡು ಕಡೆ ಕಟ್ಕೊ, ಎರಡು ಕಡೆ.
ಎರಡು ಕಡೆ ಬರ್ತಾವಣ್ಣ. ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವೆ ಅಂತ ಹೇಳ್ತಾ ಇದಾರೆ, ಗ್ಯಾರಂಟಿ ಹೇಳ್ತಾ ಇದಾರೆ. ಓಕೆ ಅಣ್ಣ, ಎಷ್ಟು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
65 60ರ ಮ್ಯಾಗ ಬಂದಿದ್ರೆ ಬಿಡ್ತೀವಿ.
60ರ ಮೇಲೆ. 65 ಹೇಳೋದು, 61 ಅಂದಾಗೆ ಬಂದ್ರೆ ಬಿಡ್ತಾರೆ.
ಹಾಂ, ಹೇಳೋದು 60ರ ಮ್ಯಾಗೆ. ಏನಾನ ಮ್ಯಾಗ ಬರ್ರಿ, ಒಂದು 500 ಬರ್ಲಿ ಕೊಡೋದು.
ಮ್ಯಾಲ್ ಓಕೆ, ಮೇಲೆ ಒಂದ್ 500 ಕೊಟ್ರು ಕೊಡ್ತಾರಂತೆ. 60ರ ಮೇಲೆ ಅಂತ ಹೇಳ್ತಾ ಇದಾರೆ. ಓಕೆ ಅಣ್ಣ, ಇದು ಏನ್ ಹೇಳ್ತಿದ್ರ?
ಅದ 50 ಹೇಳಿದೆ ಸಿಂಗಲ್.
ಇದು ಒಂದು ಸಿಂಗಲ್ 50. ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಎಲ್ಲ ಆಗ್ಯದ, ಬಾಯಿ ಬಿಡೋದು.
ಬಾಯ್ಗುಡಿ ಐತೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಎರಡು ಕಡೆ ಕಟ್ಕದು.
ಎರಡು ಕಡೆ ಕಟ್ಕೋಬೋದು. ಓಕೆ ಫ್ರೆಂಡ್ಸ್, ಎಲ್ಲ ಬಾಯ್ಗುಡಿ ಇದೆ ಅಂತ ಹೇಳ್ತಾರೆ, ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದಾರೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ ಎತ್ತು ನಿಮ್ಗೆ ಈ ತರ ಇದೆ. ಅಣ್ಣ ಫೈನಲ್ ಇದೆ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲು 50, 42, 48, 48ಗೆ 45 ಅಂದ್ರೆ ಬಿಡ್ಬೇಕದು.
45 ಬಂದ್ರೆ ಬಿಡ್ತೀರಾ?
ಇಲ್ಲ ಅಂದ್ರೆ ಇಲ್ಲ.
ಓಕೆ ಫ್ರೆಂಡ್ಸ್, 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾ ಇದಾರೆ. ಅಣ್ಣ ಇದು ಅಣ್ಣ 35.
ಇದು 35.
ಇದು ಬೈಗಲ್ತದ, ಬಾಯ್ಗುಡಿ ಗಳಕ್ಕೆಲ್ಲ ಚೆನ್ನಾಗೈತೆ ಅಣ್ಣ.
ಎಲ್ಲ ಬಾಯಿ ಬಿಡೋದು. ಹಾ, ಎಲ್ಲ ಎಲ್ಲ 30ರ ಮ್ಯಾಗೆ.
ಇದು ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್? 30ರ ಮೇಲೆ.
ಹಾ,
ಓಕೆ, ಇದು 30ರ ಮೇಲೆ ಅಂತ ಹೇಳ್ತಾರೆ. ಇದು ಕಂಬೇರಿ ಅಣ್ಣ ಎರಡಲ್ಲು.
ಅದು ಎರಡಲ್ಲಿ ಅದ, ಎರಡಲ್ಲಿ ಅದ, 50,000.
ಓಕೆ ಫ್ರೆಂಡ್ಸ್, ಇದು ಎರಡಲ್ಲು ಹೋರಿ ಇದು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತೇನೆ. ಗಳೆ ಎಲ್ಲ ಉಳಿತಣ್ಣ?
ಇಲ್ಲ ಇಲ್ಲ, ಎರಡಲ್ಲಿ ಅದ.
ಇನ್ನ ಎರಡಲ್ಲು, ಇನ್ನ ಗಳೆ ಉಡಿಲ್ಲ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ,
ಓಕೆ ಫ್ರೆಂಡ್ಸ್, ಗಳೆ ಉಡಿಲ್ಲ ಅಂತ ಹೇಳ್ತಾರೆ. ಎರಡಲ್ಲಿನ ಕರು ಇದು. ಅಣ್ಣ ಇದು ಎಷ್ಟು ಹೇಳ್ತದೆ ರೇಟು?
55 ಹೇಳಿದೆ.
55,000. ಬಿಡೋದಣ್ಣ ಫೈನಲ್ 50,000 ಬಂದ್ರೆ ಬಿಡ್ತೀರಾ?
50,000.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಈ ಅಣ್ಣವ್ರದ್ದು. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ
ನಮ್ಮ
ಒಂದ್ ನಿಮಿಷ. ಹಾ ಹೇಳಿ.
63 63 38 51 51 44.
63 63 38 51 44. Okay, ನಿಮ್ಮ ಹೆಸರಣ್ಣ?
Naveen. Naveen.
Naveen. ನೀವೆಲ್ಲ ವ್ಯಾಪಾರ ಮಾಡ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಕರುಗಳಿದೆ. ಅಣ್ಣ ಇದು ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡು.
ಎರಡು ಎರಡಲ್ಲು. ಈ ಕಡೆದು ಅದನ್ನು ಅಲ್ಲಿ ಹೆಚ್ಚಿಲ್ಲ.
ಅದೇನಿಲ್ಲ.
ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ರಣ್ಣ?
82.
82,000 ಹೇಳ್ತಿದ್ರ. ಗಳೆ ಉಡೈತೆ ಇಲ್ಲ ಅಣ್ಣ? ಉಡೈತೆ. ಎರಡು ಕಡೆ ಹೋಗ್ತಾವಣ್ಣ? ಎರಡು ಕಡೆ ಬರ್ತಾವ. ಓಕೆ ಅಣ್ಣ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
75, 76.
75 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 75,000 ಅಂತ ಹೇಳ್ತಾರೆ ಫೈನಲ್ ಆಗಿ. ಈ ಜೋಡಿ ಅಣ್ಣ ಏನ್ ಹೇಳ್ತಿದಾರ ರೇಟು ಹೇಳೋದು?
76.
76. ಇದು ಇನ್ನು ಹಲ್ಲಚ್ಚಿಲ್ಲ, ಗಳೆ ಉಡಿಲ್ಲ ಇನ್ನು.
ಹಚ್ಚಿಲ್ಲ, ಇನ್ನೂ ಓಡಿಲ್ಲ.
ಓಕೆ ಅಣ್ಣ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಒಂದು 70, 71 ಬಂದರೆ.
70? 70ರ ಮೇಲೆ ಬಂದ್ರೆ ಬಿಡ್ತಾರಂತೆ. 71,000 ಬಂದ್ರು ಕೂಡ ಬಿಡ್ತಾರಂತ ಹೇಳ್ತಾ ಇದಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
3 3
ಹೇಳಣ್ಣ.
63 64 64 64 0
63 61 64 63 64. ಹ್ಞೂ ಹೇಳಿ.
06 37 92
06 37 92 2. ನಿಮ್ಮ ಹೆಸರಣ್ಣ?
Ramakrishna.
Ramakrishna. Okay friends, ಇಲ್ಲಿ ಒಂದು ಕಂಬೇರಿ ಊರು ಇದೆ, ಸಿಂಗಲ್ ಇದೆ. ಇದು ಒಂದೇ ಐತಲ್ಲ ಅಣ್ಣ?
ಒಂದು.
ಸಿಂಗಲ್ ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಜಂಗ್ಲಪ್ಪ. ಜಂಗ್ಲಪ್ಪ.
ಸಿಂಗಿಲಪ್ಪ. ಯಾವ್ರು?
ಬಸಪುರಂ. ಬಸಾಪುరం.
ಬಾಸಾಪುರಂ, ಆಂಧ್ರದಾಗ ಬರ್ತಾ. ಅಣ್ಣ ಇದು ಏನ್ ಹೇಳ್ತಿದಾರೆ ರೇಟ್ ಒಂದು ಊರಿ?
60,000 చెప్పిన. 60,000 చెప్పిన.
ಕನ್ನಡದಾಗ ಹೇಳಿ.
60,000.
60,000. ಓಕೆ, 60,000 ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ಇದು ಬೀಳೋದು
55,000.
55?
55.
55 ಆದ್ರೆ ಬೀಳ್ತೀರಾ? ಓಕೆ ಫ್ರೆಂಡ್ಸ್, ಎಲ್ಲ ಕಾಲು ಎಲ್ಲ ಸುದ್ದಾಗಿದೆ, ಚೆನ್ನಾಗಿದೆ ಎತ್ತು. ಅಣ್ಣ ಎರಡು ಕಡೆ ಹೋಗುತ್ತಾ ಒಂದೇ ಸೈಡ್? ಪನಿಕೆ ಒಕ್ಕಟೆ ಸೈಡಾ?
ಒಂದೇ ಸೈಡು.
ಓಕೆ ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ఆరు పండ్లు ఉంది. ఆరు పండ్లు.
ಆರಲ್ಲಿ. ಆರಲ್ಲಿ. ಓಕೆ ಫ್ರೆಂಡ್ಸ್, ಆರಲ್ಲಿ ಐತೆ ಅಂತ ಹೇಳ್ತಾ ಇದಾರೆ. ನಾನು ಹಾಂ ಮೊಬೈಲ್ ನಂಬರ್ ಹೇಳಿ ಅಣ್ಣ ನಿಮ್ದು.
9000 861 849.
9000 861 849. ನಿಮ್ಮ ಹೆಸರು?
జంగ్లప్ప.
ಜಂಗ್ಲಪ್ಪ. ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಇಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಯಮನಪ್ಪಣ. ಯಮನಪ್ಪ.
ಯಾವ್ರಣ್ಣ?
ಯಮನಪ್ಪ. ಯಮನಪ್ಪ.
ಯಮುನಪ್ಪ. ಓಕೆ, ಯಾವ್ರಣ್ಣ ನಿಮ್ದು?
ಕಲ್ಲೂರ್.
ಕಲ್ಲೂರು.
ಹಾ, ರಾಯಚೂರು ಕಲ್ಲೂರ್.
ಓಕೆ ಓಕೆ, ರಾಯಚೂರು ಕಲ್ಲೂರು. ಅಣ್ಣ ಏನ್ ಹೇಳ್ತೀರಾ ಜೋಡಿ ಇದು?
75 ಅಣ್ಣ.
75,000. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಅದು 6 ಲಕ್ಷ ಹೇಳಿದ್ರೆ ಬಾಯಿಗೆ ಅಣ್ಣ.
ಇದು ಆರಲ್ಲು, ಅದ್ರಲ್ಲಿ ಬಾಯ್ಗಲ್ತದಣ್ಣ.
ಬಾಯಿಗೆ ಅಣ್ಣ.
ಓಕೆ ಫ್ರೆಂಡ್ಸ್, ಈ ತೋರ್ಸಾ ಇರೋದು ಎತ್ತು ಆರಲ್ಲಿಂದ ಐತೆ, ಈ ಕಡೆದು ಬಾಯ್ಗಲ್ತೈತೆ. ಗಳಕ್ಕೆಲ್ಲ ಹೆಂಗವಣ?
ಹಾ, ಗಳೆ ಎಕಡೆ ಕೊಡ್ಲ ಚಲೋ.
ಎರಡು ಕಡೆ ಬರ್ತಾವಣ?
ಚೆನ್ನಾಗಿ ಗೊತ್ತವ.
ಓಕೆ ಅಣ್ಣ, ಹಿರಿಯದು ಓದಿಯೋದು ಹಾಯೋದು ಯಾವುದಿಲ್ಲ ಅಣ್ಣ, ಸಾದಾ ಅದಾವ.
ಏನ್ ಮಾತಾಡ್ಬೇಡ, ಏನಿಲ್ಲ ಅಣ್ಣ, ಸಾಧನ.
ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಅದಾವ ಅಂತ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾನು 70,000 ಬಿಡ್ತಣ.
70?
70,000 ಬಿಡ್ತಣ.
70ರ ಮೇಲೆ. ಓಕೆ, 70ರ ಮೇಲೆ ಆದ್ರೂ ಬಿಡ್ತಾರೆ ಅಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ಹೇಳಿ ಅಣ್ಣ.
8 0 0 95 95
8 8 0. ಮೈಕ್ ಹಿಂಗೆ ಹಿಡ್ಕೊಂಡು ಹೇಳಿ. ಹಾಂ ಹೇಳಿ ನೀವು ಸ್ವಲ್ಪ ಜೋರಾಗಿ ಹೇಳ್ಬಿಡು ಫಸ್ಟ್ನಿಂದ.
8 0 95 6 7 2 0 5 0.
ಹಾಂ ಹಾಂ ಹಾಂ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ?
ಹೌದ್ರಿ, ಹೌದು.
ವ್ಯಾಪಾರದವರಾ? ಓಕೆ, ವ್ಯಾಪಾರದವ್ರು ಅಂತ ಇವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನನ್ನ ಹೆಸರು ಸೋಪಿ ಸಾಬ್ರಿ.
ಸೋಪಿ ಸಾಬ್. ಯಾವ್ರಣ್ಣ?
ಅರಿಕೇರಿ ರೀ, ದೇದ್ರ ತಾಲೂಕು.
ಅರ್ಕಿರಿ, ದೇವದುರ್ಗ ತಾಲೂಕ.
ಹೌದ್ರಿ.
ಓಕೆ ಅಣ್ಣ, ಇದು ಒಂದೇ ಐತೆ ಅಣ್ಣ ಸಿಂಗಲ್?
ಹಾ, ಸಿಂಗಲ್ ಐತ್ರಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದೇನು ಆರು.
ಆರಲ್ಲಿ ಐತೆ. ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಾಳ್ಯಾಗ ಬೇಸ್ ಐತ್ರಿ.
ಗಳಕ್ ಬೇಸೈತೆ ಅಣ್ಣ. ಎರಡು ಕಡೆ ಹೋಗುತ್ತಣ್ಣ?
ಎರಡು ಕಡೆಗೆ ಹೋಗ್ತದ್ರಿ.
ಎರಡು ಕಡೆ ಬರುತ್ತಣ್ಣ.
ಹಾ, ಎರಡು ಕಡೆ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಇದು?
ನೋಡ್ರಿ,
58,000.
ಹಾಂ.
ಓಕೆ ಫ್ರೆಂಡ್ಸ್, 58,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, 58,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಫೈನಲ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
99 72 90
99 72 90
24 77.
24 77.
ಹಾಂ.
ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಎತ್ತಿನ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಬ್ಬರು ರೈತರು ಆಕಳು ತಂದಿದ್ದಾರೆ. ಇದು ಆಕಳಣ? ಆಕಳ? ಓಕೆ, ಹಸು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಏನು ಹೇಳ್ತಿದ್ರ ಹಸು ರೇಟು? 40,000. ಎಷ್ಟನೇ ಸೂಲಿಂದ ಅಣ್ಣ ಇದು? ಎಷ್ಟು ಸೂಲಿಂದ ಐತೆ ಇದು? ಎಷ್ಟನೇ ಸೂಲಿಂದ ಇದು? ನಾಲ್ಕನೇ ಸೂಲು. ಓಕೆ ಫ್ರೆಂಡ್ಸ್, ನಾಲ್ಕನೇ ಸೂಲು ಅಂತ ಹೇಳ್ತಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
35.
35 ಬಂದ್ರೆ ಬಿಡ್ತೀರಾ? ಇನ್ನು ಎಷ್ಟು ದಿವಸ ಹೋಗ್ಬೋದು ಅದು ಈಗಕ್ಕೆ?
16 ದಿವಸ.
ಇನ್ನೊಂದು 10-15 ದಿವಸ. ಓಕೆ ಫ್ರೆಂಡ್ಸ್, ಇನ್ನೊಂದು 10-15 ದಿವಸ ಹೋಗುತ್ತೆ ಅಂತ ಹೇಳ್ತಾರೆ. ಅಣ್ಣ, ಇದು ಹಾಲು ಎಷ್ಟು ಕೊಡುತ್ತೆ?
ಸಾಯಂಕಾಲ 2,
ಹಾ, ಬೆಳಗ್ಗೆ 2, ಬೆಳಗ್ಗೆ 1, ಸಾಯಂಕಾಲ 2.
1.
ಓಕೆ, 3 ಲೀಟರ್ ಹಾಲು ಇರುತ್ತೆ ಹೇಳ್ತಾ ಇದ್ದಾರೆ ಇರೋದೆಲ್ಲ. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಏನ್ ಹೇಳ್ತಾರೆ ಬ್ರದರ್ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಬಾಬು ರೀ.
ಬಾಬು. ಯಾವ್ರಣ್ಣ?
ಮುಟ್ಟಿ ಮಲ್ಕಾಪುರ್ ರೀ.
ಓಕೆ ಅಣ್ಣ, ಇದೇನ್ ತಳಿ ಅಣ್ಣ ಎಮ್ಮೆ ಇದು?
ಇದು ಎರಡನೇ ತಳಿ ರೀ. ಇದು ರಿಂಗ್ ಅಂತಾರೆ ಇದ್ರದ್ದು ಎಮ್ಮೆ ಇದು.
ಇದು ಮುರ್ರಾ ಅಂತಾರಲ್ಲ, ಅದೇ ಕ್ರಾಸ್ ಐತೆ.
ಹಾ ಹಾ ಅದ್ರ ಹಾ ಕ್ರಾಸ್ ಐತ್ರಿ.
ಓಕೆ, ಇದು ಕ್ರಾಸ್ ಮುರ್ರಾ. ಅಣ್ಣ, ಇದು ಕರು ಇದ್ರದೇನಾ?
ಹಾ ಅದ್ರದ್ದೇ ರೀ.
ಓಕೆ ಅಣ್ಣ. ಅಣ್ಣ, ಇದು ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು ಮುಂಜಾನೆ 10 ಲೀಟ್ರ್, ಸಾಯಂಕಾಲ 10 ಲೀಟ್ರ್ ರೀ.
ಬೆಳಗ್ಗೆ 10 ಸಾಯಂಕಾಲ 10?
10. ಹಾ ರೀ.
ಓಕೆ, ಬೆಳಗ್ಗೆ 10 ಸಾಯಂಕಾಲ 10 ಅಂತ ಹೇಳ್ತಾ ಇದ್ದಾರೆ. ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಹಾಂ, ರೇಟ್ ಏನು ಹೇಳ್ತಿದ್ರ?
ಒಂದು 50,000 ರೀ. 50,000.
50,000.
ಹಾ
ಓಕೆ ಫ್ರೆಂಡ್ಸ್, 50,000 ಹೇಳ್ತಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅಷ್ಟೇ ಸರ್. ಹಾ
50,000ನೇ ಫೈನಲ್ ಹೇಳಿರೋದು, 50,000 ಬಿಡೋದು 50,000 ಅಂತವ್ರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್?
ಹಾ 777 6000 231.
777 6000 2. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇದು ಕಿಲಾರಿ ಒಂದ್ ಜೋಡಿ ಐತೆ, ಆಮೇಲೆ ಇಲ್ಲಿ ಜವಾರಿ ಒಂದ್ ಜೋಡಿ ಐತೆ. ಇದು ಜವಾರಿ ಅಣ್ಣ?
ಹಾಂ, ಜವಾರಿ.
ಜವಾರಿ ಒಂದ್ ಜೋಡಿ ಐತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಭೀಮರೆಡ್ಡಿ, ರಾಯಚೂರು ಲೋಕಲ್.
ಭೀಮರೆಡ್ಡಿ. ಯಾವ್ರು? ರಾಯಚೂರು, ಇಲ್ಲೇ ಲೋಕಲ್ದವ್ರ. ಅಣ್ಣ, ಇದು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಸಂತೆ?
7 ಗಂಟ್ಲಿಂದ, 7 ಗಂಟ್ಲಿಂದ
7 ಗಂಟೆಯಿಂದ. ಮಧ್ಯಾಹ್ನ ಎಷ್ಟು ಗಂಟೆ ತನಕ?
12 ಗಂಟೆಗೆ.
12 ಗಂಟೆ ಲಾಸ್ಟ್ ಅಂತೀರಾ? ಓಕೆ ಅಣ್ಣ. ಇದು ಜವಾರಿ ಎತ್ತುಗಳು ಅಣ್ಣ?
2 ಜವಾರಿ, 2 ಕಿಲೋ ರೀ.
ಓಕೆ ಅಣ್ಣ. ಇದು ಎಷ್ಟಲ್ಲಿಂದ ಐತೆ ಅಣ್ಣ ಅದು?
85 ಎಲ್ಲ ಹಾಕವ.
ಬಾಯ್ಗಲ್ದ. ಓಕೆ, 85,000 ಹೇಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, 85,000 ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳೆ ಎಕಡೆ ನೋಡ್ದಿಲ್ಲ.
ಈ ಕಡೆ ಎರಡು ಕಡೆ ಬರ್ತಾವ. ಓಕೆ, ಹಿರಿಯದು ಓದೋದು ಆಯೋದು ಯಾವ್ದಿಲ್ಲ ಅಣ್ಣ, ಸಾದಾದವ?
ಅದಾಯ್ತು.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
80,000 ಆದ್ರೂ ಬಿಡ್ತೀವಿ.
80,000 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ 80 ಆದ್ರೆ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಎತ್ತಿದೆ, ಇದೇನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ಅವು ಎಲ್ಲ
ಎಲ್ಲ ಬೈಗಲ್ತಾವ. ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳೆ ನೀನು ಎಕಡೆ ನೋಡಿ.
ಎರಡು ಕಡೆ ಬರ್ತಾವ. ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಎತ್ತುಗಳು. ಓಕೆ, ರೇಟ್ ಏನ್ ಹೇಳ್ತಾ ಇದ್ರ?
1,05,000.
1,05,000. ಓಕೆ ಫ್ರೆಂಡ್ಸ್, 1,05,000 ಹೇಳ್ತಾವ್ರೆ. ಈ ತರ ಇದೆ ಎತ್ತುಗಳು. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
95 ಆದ್ರೂ ಬಿಡ್ತೀವಿ.
95,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇಲ್ಲಿ ಪ್ರತಿ ರಾಯಚೂರು ಸಂತೆಯಲ್ಲಿ ಇವ್ರು ಇರ್ತಾರೆ. ಲೋಕಲ್ ರಾಯಚೂರು ಅಂತ ಹೇಳ್ತಾವ್ರೆ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
84 95 80 43 81.
84 95 80 81. ನಿಮ್ಮ ಹೆಸರಣ್ಣ?
ಭೀಮರೆಡ್ಡಿ.
ಭೀಮರೆಡ್ಡಿ. ಓಕೆ ಫ್ರೆಂಡ್ಸ್, ರಾಯಚೂರಲ್ಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
65.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು, ಅವ್ರಿಗೆ ಕನ್ನಡ ಬರಲ್ಲ, ತೆಲುಗು ಮಾತಾಡ್ತಾರೆ. ನನಗೂ ತೆಲುಗು ಬರಲ್ಲ. ಕಾಕ, ರೇಟ್ ಎಷ್ಟು? ರೇಟ್
65.
65. ಓಕೆ, 65,000 ಅಂತಾರೆ. ಈ ಥರ ಇದೆ ಊರುಗಳು, ಚೆನ್ನಾಗಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಕ, ಪನಿಕೆ ಮಂಚಿಗುಂದ ಇನ್ನ ಕಟ್ಟಿಲ್ಲ, ಉಡಿಲ್ಲ ಅಂತ ಹೇಳ್ತಾರೆ.
పని కట్టిಲ್ಲ, గెలవ కట్టిಲ್ಲ.
ಓಕೆ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
సಣ್ಣ వాళ్ళు నచ్చి రేట్ లాస్ట్ ఎంత ఇస్తాం అంటాడు.
60,000. 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಎತ್ತುಗಳು 60,000 ಸಿಗುತ್ತೆ. ಚಿಕ್ಕ ಊರುಗಳು ಇನ್ನೂ ಹಲ್ಲು ಹಚ್ಚಿಲ್ಲ, ಗಳೆ ಕೂಡ ಹೂಡಿಲ್ಲ ಅಂತ ಹೇಳ್ತಾರೆ. ಫ್ರೆಂಡ್ಸ್, ರಾಯಚೂರು ಎತ್ತಿನ ಸಂತೆ ಎಲ್ಲ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಫ್ರೆಂಡ್ಸ್, ರಾಯಚೂರು ಸಂತೆಯಲ್ಲಿ ಈ ಥರ ಎತ್ತುಗಳೆಲ್ಲ ಸಿಗುತ್ತೆ.
అది కూడా ఊకలేదు ఆంటీ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 95,000ಕ್ಕೆ ವ್ಯಾಪಾರ ಆಗಿರುತ್ತೆ. ಅಣ್ಣ, ಎಷ್ಟು ಸಾವಿರಕ್ಕೆ ಆಗ್ಯಾವ ಅಣ್ಣ ಅದು ಎತ್ತುಗಳು?
95.
95,000ಕ್ಕೆ ಆಗ್ಯಾವ. ಓಕೆ ಫ್ರೆಂಡ್, 95,000ಕ್ಕೆ ಆಗಿದೆ ಅಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸಿದ್ದೇನೆ.